ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳ್ರಿ ಸರ್.
ಸರ್, ಒಂದು TATA Magic ಇದು ಗಾಡಿ?
ಹೌದು, TATA Magic ಗಾಡಿ.
ಮಾಡಲು?
ಮಾಡಲ್ ಎರಡು ಸಾವಿರ ಎಂಟು ಅದ ನೋಡ್ರಿ.
ಎರಡು ಸಾವಿರದ ಎಂಟಾ?
ಹಾಂ, ಎಂಟು.
ಓನರ್ನ?
ಓನರ್ ಒಂಬತ್ತಾಗಿದೆ ನೋಡ್ರಿ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ ರೀ, ಎಲ್ಲ ರನ್ನಿಂಗ್ ಅದ.
ಲೋನ್ ಐತಾನ ಗಾಡಿ ಮೇಲೆ?
ಲೋನ್ ಇಲ್ಲ ರೀ, ಎಲ್ಲ ಕ್ಲಿಯರ್ ಅದ.
ಕ್ಲಿಯರ್ ಆಗಿದೆಯಾ?
ಹೌದು.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಒಂದು ಲಕ್ಷ ಇಪ್ಪತ್ತು ಸಾವಿರನೇ ಆಗ್ಯದ ನೋಡ್ರಿ.
ಒಂದು ಇಪ್ಪತ್ತು ಇದೆಯಾ?
ಹೌದು ಹೌದು.
ಟೈರ್ಗಳನ್ನು?
ಟೈರ್ ಚಲೋ ಅದ, ಎರಡು ಚಲೋ ಅವ, ಏನೋ ಎರಡು ಸರಿ ಇಲ್ಲ ಅಷ್ಟೇ.
ಹ್ಞೂ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಎಕ್ಸ್ಟ್ರಾ ಏನಿಲ್ಲ, ಎಲ್ಲ ಅದು ಪ್ಯಾಕ್ ಪ್ಯಾಕ್ ಬಾಡಿ ಅದು, ಸ್ಕೂಲ್ ಗಾಡಿ ಅದು.
ಸ್ಕೂಲ್ ಗಾಡಿನಾ?
ಹಾಂ, ಸ್ಕೂಲ್ ಗಾಡಿ ಅದು, ಪ್ಯಾಕ್ ಬಾಡಿ.
ಎಷ್ಟು ಸೀಟರ್ ಗಾಡಿ ಇದು?
ಇದು eight seater, eight seven plus one.
Seven plus one ಇದು?
ಹೌದು ಹೌದು.
ಟೈರ್ಗಳನ್ನು?
ಟೈರ್ ಇದ್ದಾವೆ, ನಾಲ್ಕು ಇದ್ರಾಗ ಎರಡು ಟೈರ್ ಚೆನ್ನಾಗಿದೆ, ಎರಡು ಟೈರ್ ಹಾಕ್ಯಬೇಕು.
ಹ್ಞೂ ಹ್ಞೂ ಎಲ್ಲಿ ಬರುತ್ತೆ ಲೊಕೇಶನು?
ಗುಲ್ಬರ್ಗ ಇದೆ, ಸಿಟಿ.
ಗುಲ್ಬರ್ಗ ಸಿಟಿನಾ?
ಹೌದು.
ಗಾಡಿ ಏನು ಡೆಂಟು ಕ್ರೈಚಸ್ ಏನಾಗಿರಲ್ಲ?
ಏನಿಲ್ಲ ಏನಿಲ್ಲ, ಎಲ್ಲ ನೀಟ್ ಇದೆ.
ಹ್ಞೂ ಎಷ್ಟು ಹೇಳ್ತೀರ ಗಾಡಿಗೆ ರೇಟ್ ಇದು?
ರೇಟ್ ನೋಡ್ರಿ, ಒಂದು ಐವತ್ತು ಐತೆ.
ಒಂದೂವರೆ?
ಹಾಂ, ಒಂದೂವರೆ.
ಒಂದು ಲಕ್ಷ ಐವತ್ತು ಸಾವಿರನಾ?
ಹೌದು ಹೌದು.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಒಂದು ಒಂದು ನಲ್ವತ್ತು.
ಒಂದು ನಲ್ವತ್ತು.
ಹ್ಞೂ.
ಮಾಡಲ್ ಎಷ್ಟು ಗಾಡಿ ಇದು?
ಇದು ಎರಡು ಸಾವಿರ ಎಂಟು ಎಂಟು ಅದು.
ಎರಡು ಸಾವಿರದ ಎಂಟು. ಓನರು?
ಹಾಂ, ಮುನ್ನೂರ ಒಂಬತ್ತಾಗಿದೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಆಯ್ತಾ?
ಎಲ್ಲ ರನ್ನಿಂಗ್ ಇದೆ, ಎಲ್ಲ ಎಫ್ ಸಿ ಆಗಿದೆ, ಎಲ್ಲ ಆಗಿದೆ, ಇನ್ಸೂರೆನ್ಸ್ ಆಗಿದೆ, ಎಫ್ ಸಿ ಆಗಿದೆ, ಎಲ್ಲ ಆಗಿದೆ.
ಹ್ಞೂ ಹ್ಞೂ ಲೊಕೇಶನ್ ಏನಂದರೆ?
ಗುಲ್ಬರ್ಗ ಇದೆ, ಗುಲ್ಬರ್ಗ ಸಿಟಿ.
ರೇಟ್ ರೇಟ್ ಎಷ್ಟು ಹೇಳಿದ್ರಣ್ಣ?
ಒಂದು ಐವತ್ತೇಳು ಇತ್ತು.
ಒಂದೂವರೆ.
ಫೈನಲ್ ಹಾಂ ಒಂದು ನಲ್ವತ್ತು ಕೊಡ್ತೀವಿ ಲಾಸ್ಟ್.
ಒಂದು ನಲ್ವತ್ತು ಫೈನಲಾ?
ಹಾಂ, ಫೈನಲ್.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಮಾಡಿ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಸರ್.
ಆಯ್ತು ಆಯ್ತು. ಖಂಡಿತ.
Thank you.